ನಾನೀಗ ಯುದ್ಧವನ್ನು ಗೆದ್ದೆನೆಂದೇ ತಿಳಿಯಬಹುದು. ನನಗೀಗ ಪರಮಾನಂದವಾಗಿದೆ. ಬಾ, ಆನಂದವನ್ನು ಆಚರಿಸೋಣ. ಸುಲೋಚನಾ, ಏನಾಯಿತು ನಿನಗೆ? ನಾನು ಬಂದ ಕೂಡಲೇ ಸಂಭ್ರಮದಿಂದ ಬಂದು ಎದುರುಗೊಂಡು ಪ್ರೇಮ ಧಾರಗಳಿಂದ ನನ್ನನ್ನು ಸೇವಿಸುತ್ತಿದ್ದ ನೀನು ಹೀಗೇಕೆ ಮೌನವಾಗಿರುವೆ? ನಾನು ಬಂದರೂ ಹೀಗೇಕೆ ಬೆನ್ನು ತಿರುಗಿಸಿ ನಿಂತಿರುವೆ? ಏನಾಯಿತು? ಸುಲೋಚನಾ, ನೀನು ಅಳುತ್ತಿರುವೆಯಾ? ನನ್ನ ವೈರಿಯಾದ ರಾಮನನ್ನು ಅಳುವಿನಲ್ಲಿ ಮುಳುಗಿಸಿ ಸಂತೋಷದಿಂದ ನಾನು ಬಂದಾಗ ನನ್ನ ಮಡದಿಯಾದ ನೀನು ಅಳುತ್ತಿರುವೆಯಾ? ಹೇಳು ಸುಲೋಚನಾ, ನಿನ್ನ ಈ ಶೋಕಕ್ಕೆ ಏನು ಕಾರಣ? ನೀನು ದುಃಖ ಪಡುವಂತಹ ಕಾರಣ ಏನಾದರೂ ನಡೆಯಿತೆ? ಹೇಳು ಸುಲೋಚನಾ.
ನನ್ನ ಪತಿ ಸ್ತ್ರೀ ಹತ್ಯೆ ಮಾಡುತ್ತಾರೆಂದು ನಾನು ಕನಸು ಮನಸ್ಸಿನಲ್ಲಿಯೂ ಭಾವಿಸಿರಲಿಲ್ಲ.
ಸ್ತ್ರೀ ಹತ್ಯೆ? ನಾನಾವ ಸ್ತ್ರೀ ಹತ್ಯೆ ಮಾಡಿರುವೆ?
ರಣರಂಗದಲ್ಲಿ ಸೀತೆಯನ್ನು ವಧಿಸಿದ್ದು ಸ್ತ್ರೀ ಹತ್ಯೆ ಅಲ್ಲವೇ?
ಓಹೋ, ಆ ವಿಷಯಕ್ಕೂ ನಿನ್ನ ದುಃಖ.
ಸ್ತ್ರೀ ಹತ್ಯೆ ಮಹಾಪಾಪ. ನನ್ನ ಪತಿ ಅಂತ ಪಾಪ ಕಾರ್ಯವನ್ನು ಮಾಡಿದ ಮೇಲೆ ಸತಿಯಾದವಳು ಶೋಕ ಪಡದೆ ಸಂತೋಷ ಪಡಬೇಕೇ?
ಸುಲೋಚನಾ, ಮೂರ್ಖಳಂತೆ ಮಾತನಾಡಬೇಡ. ನನ್ನನ್ನು ನೀನು ಪಾಪಿ ಎಂದು ಕರೆಯಬೇಡ. ನಾನು ಮಾಡಿದ್ದು ಸ್ತ್ರೀ ಹತ್ಯೆ ಅಲ್ಲ, ಶತ್ರುವಿನ ಹತ್ಯೆ. ಯುದ್ಧದಲ್ಲಿ ಶತ್ರು ಹತ್ಯೆ ಮಾಡುವುದು ಧರ್ಮವೇ ಹೊರತು ಅಧರ್ಮವಲ್ಲ.
ಪತಿವ್ರತೆಯಾದ ಸೀತೆ ನಿಮ್ಮ ಶತ್ರುವೂ ಅಲ್ಲ, ಅವಳನ್ನು ವಧಿಸುವುದು ಧರ್ಮವೂ ಅಲ್ಲ.
ಆ ರಾಮ ನನ್ನ ಶತ್ರು, ಸೀತೆ ಅವನ ಪತ್ನಿ. ರಾಮನನ್ನು ಮಣಿಸುವುದಕ್ಕಾಗಿ ನಾನು ಸೀತೆಯ ಹತ್ಯೆ ಮಾಡಿದ್ದೆ. ಯುದ್ಧದಲ್ಲಿ ಇಂಥ ತಂತ್ರಗಳನ್ನು ಬಳಸುತ್ತಲೇ ಇರಬೇಕಾಗುತ್ತದೆ.
ಇಲ್ಲ, ಇದು ಯುದ್ಧ ತಂತ್ರವೆಂದು ಬಿಟ್ಟರೆ ಮಾಡಿದ ಪಾಪ ಮುಚ್ಚಿ ಹೋಗುವುದಿಲ್ಲ. ಸ್ತ್ರೀ ಹತ್ಯೆ ಮಾಡುವುದು ಧರ್ಮವಲ್ಲ.
ಸಾಕು ಮಾಡು ನಿನ್ನ ಅಸಂಬದ್ಧ ಪ್ರಲಾಪ. ತಾಟಕಿ ಸ್ತ್ರೀ ಅಲ್ಲವೇ? ಅವಳನ್ನು ಆ ರಾಮ ಕೊಲ್ಲಲಿಲ್ಲವೇ? ನನ್ನ ಅತ್ತೆ ಶೂರ್ಪಣಕಿ ಸ್ತ್ರೀ ಅಲ್ಲವೇ? ಅವಳ ಕಿವಿ ಮೂಗುಗಳನ್ನು ಆ lakshmana ಕತ್ತರಿಸಲಿಲ್ಲವೇ? ಅವರು ಮಾಡಿದ್ದು ಧರ್ಮವಾದರೆ ನಾನು ಮಾಡಿದ್ದು ಧರ್ಮವೇ.
ಆ ತಾಟಕಿ ಶೂರ್ಪನಖಿ ರಾಮನನ್ನು ಸಂಹರಿಸಲು ಮುಂದಾದರು. ತನ್ನನ್ನು ಕೊಲ್ಲಲು ಬಂದ ಶತ್ರುವನ್ನು ಸಂಹರಿಸುವುದಾಗಲಿ ಗಾಯಗೊಳಿಸುವುದಾಗಲಿ ಯುದ್ಧದ ಧರ್ಮವಾಗುತ್ತದೆ. ಆದರೆ ಪತಿವ್ರತೆಯಾದ ಸೀತೆ ಅಶೋಕವನದಲ್ಲಿ ತನ್ನ ಪಾಡಿಗೆ ತಾನಿದ್ದಳು. ಯಾರ ವಿರುದ್ಧವೂ ಯುದ್ಧ ಮಾಡುತ್ತಿರಲಿಲ್ಲ. ಅಂತವಳನ್ನು ರಣರಂಗಕ್ಕೆ ಕರೆದೊಯ್ದು ವಧಿಸಿದ್ದು ಧರ್ಮವಲ್ಲ, ಧರ್ಮವಲ್ಲ, ಧರ್ಮವಲ್ಲ.
ಸುಲೋಚನಾ, ಮುಚ್ಚು ಬಾಯಿ! ನನಗೆ ಧರ್ಮದ ಪಾಠವನ್ನು ಹೇಳಲು ಬರಬೇಡ. ನಾನು ಹೇಳುವ ಧರ್ಮವನ್ನು ಕೇಳು. ಸತಿಯಾದವಳು, ಪತಿವ್ರತೆಯಾದವಳು ತನ್ನ ಗಂಡ ಏನೇ ಮಾಡಿದರೋ ಅದನ್ನೇ ಧರ್ಮವೆಂದು ತಿಳಿಯಬೇಕು. ಗಂಡನ ಸಂತೋಷವನ್ನೇ ತನ್ನ ಸಂತೋಷವೆಂದು ತಿಳಿಯುವುದು ಪತ್ನಿಯಾದವಳ ಧರ್ಮ. ಆ ಧರ್ಮವನ್ನು ಮೊದಲು ಪಾಲಿಸು, ಇಲ್ಲವಾದರೆ ನೀನು ಧರ್ಮಭ್ರಷ್ಟವಾಗುತ್ತೀಯ. ಎಚ್ಚರ!
ಸಹೋದರ, ಏಳು ಸಹೋದರ, ಎದ್ದೇಳು. ನೀನು ಹೀಗೆ ಪ್ರಜ್ಞೆ ತಪ್ಪಿ ಮಲಗಿದ್ದರೆ ನಮ್ಮೆಲ್ಲರ ಚೈತನ್ಯವೆಲ್ಲ ಉಡುಗಿ ಹೋಗುತ್ತದೆ. ಏಳು ಸಹೋದರ, ಎದ್ದೇಳು. ಏಳು ಸಹೋದರ. ಸಹೋದರ.
ರಾಮಚಂದ್ರ, ನಮ್ಮೆಲ್ಲರ ಧೈರ್ಯ ಚೈತನ್ಯ ನೀನು. ನೀನೇ ಹೀಗೆ ಧೈರ್ಯಗೆಟ್ಟರೆ ನಮ್ಮೆಲ್ಲರ ಜಂಗಾಬಲವೇ ಉರುಗಿ ಹೋಗುತ್ತದೆ. ಧೈರ್ಯ ತಂದುಕೋ ರಾಮಚಂದ್ರ, ಧೈರ್ಯ ತಂದುಕೋ.
ಹನುಮಂತ, ಆ ಇಂದ್ರಜಿತು ನನ್ನ ಸೀತೆಯನ್ನು ಹತ್ಯೆ ಮಾಡಿಬಿಟ್ಟನೆ.
ಪ್ರಭು ರಾಮಚಂದ್ರ, ಆ ಕ್ರೂರ ಕಾರ್ಯವನ್ನು ತಡೆಯಲು ಅಸಮರ್ಥನಾದ ನನ್ನನ್ನು ದಯಮಾಡಿ ಕ್ಷಮಿಸಬೇಕು.
ಸೀತೆ, ನನ್ನ ಪ್ರಾಣಪ್ರಿಯ, ಕೊನೆಗೂ ನೀನು ನನ್ನ ಪಾಲಿಗೆ ಇಲ್ಲವಾಗಿ ಬಿಟ್ಟೆಯ. ಈ ಮಹಾ ಸೈನ್ಯದೊಂದಿಗೆ ಬಹು ಪ್ರಯಾಸದಿಂದ ಸಾಗರವನ್ನು ದಾಟಿ ಇಲ್ಲಿಗೆ ಬಂದದ್ದು ವ್ಯರ್ಥವಾಗಿ ಹೋಯ್ತೆ.